ಮೇಡಮ್, ಇವತ್ತು ಪರಿಸರ ಸಂರಕ್ಷಣೆಗೋಸ್ಕರ ಅಂತ ಬಂದು ಒಂದು ಸತ್ಯಾಗ್ರಹ ಮಾಡಿದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಮೇಡಮ್?
ನಮಸ್ಕಾರ. ಇವತ್ತಿನ ಸಂಘಟನೆ ಶರಾವತಿ ಪಂಪ್ ಸ್ಟೋರೇಜ್ ಆ, ಯೋಜನೆಯನ್ನ ನಿಲ್ಲಿಸ್ಬೇಕು ಅಂತ. ಯಾಕಂದ್ರೆ ಈ ಎಲ್ಲಾರ್ಗು ಗೊತ್ತಿದೆ, ಈಗ ನಮ್ಮ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿದೆ ಪರಿಸರ ಅಂದ್ರೆ ಏನು, ಪಶ್ಚಿಮ ಘಟ್ಟ ಏನು. ಪಶ್ಚಿಮ ಘಟ್ಟದಲ್ಲಿಂದಲೇ ನಾವು ಜೀವನ ನಡೆಸ್ತಾ ಇದ್ದೀವಿ. ನ- ನದಿ, ಆ ನೀರು ಏನೇ ಇದ್ರೂ ಅದು ನಮ್ಮೆಲ್ಲ ಇಡೀ ಕರ್ನಾಟಕದಾಗ್ಲಿ ದೇಶ ಬಹುಭಾಗ ಜಾಗಕ್ಕೆಲ್ಲ ಅಲ್ಲಿಂದಲೇ ಬರ್ತಾರೆ ನೀರು. ಆತರ ಇರ್ಬೇಕಾದ್ರೆ ಈಗ ಪಶ್ಚಿಮ ಘಟ್ಟನೇ ಅವರು ನಾವು ಆ ಅಲ್ಲಿ ಒಂದು ಆ, ಯೋಜನೆ ಮಾಡ್ತೀವಿ, ಆ ಪರಿಸರ ಹಾಳು ಮಾಡ್ತೀವಿ ಅಂತೆಲ್ಲ ಹೊರಟಿದ್ದಾರೆ. ನಾವು ಈಗ ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ಈ ಅರಣ್ಯ ಇಲಾಖೆ ಇಲಾಖೆಗಾಗಿರ್ಬೋದು ಅಥವಾ ನಮ್ಮ ಆ, ಮುಖ್ಯಮಂತ್ರಿಗಳಾಗಿರ್ಬೋದು, ಆ ಯಾರೇ ಆಗ್ಲಿ, ಇವ್ರಿಗೆ ಪರಿಸರ ಅಂದ್ರೆ ಏನು ಗೊತ್ತಿಲ್ವಾ ಅಂತ ನಂಗೆ ಆಶ್ಚರ್ಯ ಆಗತ್ತೆ. ಇದು ಆಗ್ಲೇಬಾರ್ದು. ಶರಾವತಿ ಪ್ರಾಜೆಕ್ಟ್ ಅನ್ನ ತಗೊಂಡ್ರೆ ಖಂಡಿತ ಪರಿಸರ ಬಹಳ ನಾಶ ಆಗತ್ತೆ. ಅದು ಮ- ನಮ್ಮ ಮನುಷ್ಯನಿಗಲ್ಲ, ಆ ಪ್ರತಿ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಹಾಳಾಗತ್ತೆ. ಅಲ್ಲಿ ಕೆಲವು ಜೀವಿಗಳು ಅಲ್ಲೇ ಹುಟ್ಟಿ ಬೆಳೆದಿರ್ತವೆ. ಅಂತ ಜೀವಿಗಳು ಕಳ್ಕೊಂಡ್ರೆ ನಾವು ಪ್ರಪಂಚ ಎಲ್ಲೂ ಅಂತ ಆ, ಸಿಗಲ್ಲ. ಅಂತವು ನಾವು ಪಶ್ಚಿಮ ಘಟ್ಟದಲ್ಲಿ ಬಹಳ ಆ, ಪ್ರಾಣಿಗಳಿದಾವೆ, ಪಕ್ಷಿಗಳಿದಾವೆ. ಆಮೇಲೆ ಸುಂದರವಾದ ನೋಟ, ಆಮೇಲೆ ಮರ ಗಿಡಗಳೆಲ್ಲ ತುಂಬಾ ಹಳೇ ಮರಗಳು, ಪಾರಂಪರಿಕ ಆ, ಸ್ಥಾನ ಪಡ್ಕೊಂಡಿರೋ ಮ- ಮರಗಳಿದೆ. ಅದ ಹಾಳು ಮಾಡ್ಬಿಟ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮ- ಮನುಕುಲಕ್ಕೆ ನಾಶ ಆಗಕ್ಕೆ ಖಂಡಿತ ಸಾಧ್ಯ ಸ- ಸಾಧ್ಯ. ಅದು ಅದ್ ಮಾಡ್ಲೇಬಾರ್ದು ಅದನ್ನ. ಆಮೇಲೆ ಇನ್ನೊಂದು, ಮುಂದಿನ ಪೀಳಿಗೆಗೆ ನಾವೇನ್ ಉಳಿಸ್ತೀವಿ? ಈಗಲೇ ನಾವೆಲ್ಲ ಹಾಳು ಮಾಡಿಟ್ಟಿದೀವಿ. ಮುಂದಿನ ಪೀಳಿಗೆಗೆ ನಾವು ಪಶ್ಚಿಮ ಘಟ್ಟನೂ ಉಳಿಸ್ತಾ ಇದ್ರೆ ಬಹಳ ಕಷ್ಟ ಆಗತ್ತೆ. ದಯವಿಟ್ಟು ನಾವೆಲ್ಲರಿಗೂ ಹೇಳೋದೇನಂದ್ರೆ, ಅವರು ಆ ಪಶ್ಚಿಮ ಘಟ್ಟ ಉಳಿಸ್ಲೇಬೇಕು. ಏನೇ ಅದೇ ಏನೇ ಆದ್ರೂ ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ಯೋಜನೆಯನ್ನ ನಿಲ್ಲಿಸ್ಬೇಕು. ಅದು ಮಾಡ್ಲೇಬಾರ್ದು. ಇವತ್ತೇ ಅಲ್ಲ, ನೂರು ವರ್ಷ ಅಲ್ಲ, ಸಾವಿರ ವರ್ಷ ಆದ್ರೂ ಮಾಡಬಾರ್ದು. ಅದು ನಮ್ಮ ನಿಲುವು.
ಮೇಡಮ್, ಈಗ ಏನಿದೆಯೋ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ. ಯಾವುದೇ ಒಂದು ಪಕ್ಷ ಬರಲಿ ಮೇಡಮ್, ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಯಾರೇ ಅರಣ್ಯ ಸಚಿವರಾಗಲಿ, ಕ್ಲಾಸ್ ಒನ್ ಆಫೀಸರ್ಸ್ ಆದ್ರು, ಒಂದು ಕಡೆ ಅವ್ರು ಯೋಚನೆ ಮಾಡೋದೇನೋ, ಯಾವುದೇ ಒಂದು ಪ್ರಾಜೆಕ್ಟ್ ತಗೊಂಡ್ರು ಅದು ಸಕ್ಸಸ್ ಆಯ್ತು ಅಂದ್ರೆ ಒಂದು ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಒಂದು ಯೂತ್ಸ್, ಒಂದು ಯಂಗ್ಸ್ಟರ್ಸ್ ಅವ್ರಿಗೆ ಒಂದು ಕೆಲಸ ಸಿಗುತ್ತೆ ಅಂತಾರೆ. ಲಕ್ಷಾಂತರ ಕುಟುಂಬಗಳಿಗೆ ಒಂದು ಜೀವನಾಧಾರ ಆಗುತ್ತೆ ಅಂತಾರೆ.
ಜೀವನ ಆಧಾರ ಏ- ಬ- ಸಿಗುತ್ತೆ ಅನ್ನೋದು ಇಲ್ಲ, ಬಹಳ ತಪ್ಪು. ಬಟ್ ಒಂದು ಮ- ಆ, ಪರಿಸರ ಹಾಳು ಮಾಡಿ
ಕೆಲಸ ಸಿಗುತ್ತೆ ಯಂಗ್ಸ್ಟರ್ಸ್ಗೆ ಅಂತ.
ಪರಿಸರ ಹಾಳು ಮಾಡಕ್ಕೆ ಒಂದು ಕೆಲಸ ಹುಟ್ಟಿಸ್ಕೊಂಡು ಪರಿಸರ ಹಾಳು ಮಾಡಿ ಜೀವನ ಕಳ್ಕೊಳ್ಳೋದು ಬೆಟರು, ಅಥವಾ ಪರ್ಯಾಯವಾಗಿ ಏನಾದ್ರು ಕೆಲಸ ಸಿಗುತ್ತೋ ಅವರೇ ಒಂದು ಸ್ವಂತವಾಗಿ ಈಗ ಅವಕಾಶಗಳು ಬಹಳ ಅಷ್ಟೇ. ಸ್ಟಾರ್ಟ್ಅಪ್ ಅಂತ ಮಾಡಿದ್ದಾರೆ. ಕೆಲಸ ಮಾಡಕ್ ಬೇಕಷ್ಟು ಕ- ಇದಕ್ಕೆ ಇದೆ. ಅದಕ್ಕೇನು ಆ, ಆ, ಕಷ್ಟ ಇಲ್ಲ. ಆಗಿರ್ಬೇಕಾದ್ರೆ ಒಂದು ಪರಿಸರ ಕಳೆದುಕೊಂಡ್ರೆ ಜೀವನ ಹೋಗ್ಬಿಡುತ್ತಲ್ಲ ಮುಂದಕ್ಕೆ. ನೀವು ಕೆಲಸ ಇದ್ರೆ ಏನು, ಇಲ್ದಿದ್ರೆ ಏನು, ಇಂಪಾರ್ಟೆಂಟ್ ನಿಮ್ಗೆ ಜೀವ ಉಳಿಬೇಕು, ಒಳ್ಳೆ ಆರೋಗ್ಯ ಇರಬೇಕು, ಒಳ್ಳೆ ಬೆಳವಣಿಗೆ ಇರಬೇಕು ಅನ್ಬೇಕಾದ್ರೆ ನಿಮ್ಗೆ ಆ ಮ- ಪರಿಸರ ಉಳಿಸ್ಲೇಬೇಕಲ್ವಾ? ಇದು ಪರಿಸರ ಎಲ್ಲೇ ಆಗ್ಲಿ, ನಾನು ಪಶ್ಚಿಮ ಘಟ್ಟ ಹೇಳ್ತಾ ಇದೀವಿ, ಬ- ಬ- ಆದ್ರೆ ಎಲ್ಲೂ ಮರಗಳು ಕಡಿಯೋದು, ಅರಣ್ಯ ನಾಶ ಮಾಡೋದು ಅವೆಲ್ಲ ಮಾಡ್ಲೇಬಾರ್ದು. ಅವೆಲ್ಲ ಇದ್ರೆ ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತೆ, ಆಮೇಲೆ ಮನುಷ್ಯ ಬದುಕಕ್ಕೆ ಆ, ಸಾಧ್ಯ. ಇಲ್ಲ ಅಂದ್ರೆ ಪರಿಸರ ಸ- ಒಂದು ಆ, ನಿಸರ್ಗ ಇಲ್ಲ ಅಂದ್ರೆ ಮನುಷ್ಯ ಈ ಬದುಕಕ್ಕೆ ಸಾಧ್ಯ ಇಲ್ಲ. ಅವೆಲ್ಲ ಇದ್ರೇನೆ ಮನುಷ್ಯ ಬದುಕ್ತಾನೆ. ಮನುಷ್ಯ ಇಲ್ಲ ಅಂದ್ರೆ ನಿಸರ್ಗ ಮತ್ತೆ ಪರಿಸರ ತುಂಬಾ ಚೆನ್ನಾಗಿರ್ತವೆ, ಅವು ಸಂತೋಷವಾಗಿರ್ತವೆ, ಪ್ರಾಣಿ ಪಕ್ಷಿಗಳೆಲ್ಲ ಚೆನ್ನಾಗಿರ್ತವೆ. ಮನುಷ್ಯನ್ ಬೇಕು ಅಂದ್ರೆ ನೀವು ನೀ- ಆ, ಪರಿಸರ ಉಳಿಸ್ಲೇಬೇಕು, ಪ- ಪಕ್ಷಿ ಪ್ರಾಣಿಗಳು ಉಳಿಸ್ಬೇಕು, ಎಲ್ಲವೂ ಒಟ್ಟಿಗೆ ಸೇರಿದ್ರೆ ಮಾತ್ರ ಈ ಪ್ರಪಂಚ ನಡೆಯೋದು, ಇಲ್ಲದೆ ಆಗೋದಿಲ್ಲ. ಅದಕ್ಕೆ ಅದನ್ನ ಎಲ್ಲಾರು ನಾನು ಇದ್ರ ಬಗ್ಗೆ ಇದ್ರ ಬಗ್ಗೆ ಅವರು ಆ ಏನು ತಿಳುವಳಿಕೆ ಬೆಳೆಸ್ಕೋಬೇಕು. ಪರಿಸರ ಅಂದ್ರೆ ಯಾಕೆ ಉಳಿಸ್ಬೇಕು ಅನ್ನೋದನ್ನ ಈಗ ಏನು ಸಹ ನೀವು ಹೇಳ್ತಾ ಇದೀರಲ್ಲ ರಾಜಕಾರಣಿಗಳು ಪ್ರತಿಯೊಬ್ಬರು ಅದ್ರ ಬಗ್ಗೆ ಆ ಒಂದು, ಆ, ತಿಳುವಳಿಕೆ ಬೆಳೆಸ್ಕೋಬೇಕು, ಇದನ್ನ ನಿಲ್ಲಿಸ್ಬೇಕು. ಯಾವುದೇ ಸರ್ಕಾರ ಬರಲಿ, ಮುಂದಕ್ಕೂ ಮುಂದೆ ಆಗ್ಲಿ ಹಂಗ್ ಮಾಡ್ಲೇಬಾರ್ದು. ಇದು ಬಹಳ ನಷ್ಟದ ಆ ಒಂದು ಸ- ಸುದ್ದಿ. ಜನ, ಪರಿಸರ ಮತ್ತೆ ಪ್ರಾಣಿ ಪಕ್ಷಿ ಎಲ್ಲಕ್ಕೂ ಅಂದ್ರೆ ಈ ಪರಿಸರ ಉಳಿಸ್ಬೇಕು. ಅದಕ್ಕೆ ಕೈ ಹಾಕ್ತಾ ಇದ್ರೆ ಬಹಳ ಒಳ್ಳೇದು.
ಮೇಡಮ್, ಇದು ಇಷ್ಟು ಒಳ್ಳೆ ಸಬ್ಜೆಕ್ಟ್ ತಗೊಂಡು ಪ್ರತಿಭಟನೆ ಹಮ್ಮಿಕೊಂಡಿರಲ್ಲ, ಇದೊಂದು ಸೀರಿಯಸ್ ಆಗಿ ತಗೊಂತಾರ ಮೇಡಮ್ ಸರ್ಕಾರದವರು?
ತಗೊಳ್ಬೇಕು. ನಾವು ತಗೊಳ್ದಾದ್ರೆ ನೀವು ಎಲ್ಲ ಹೋರಾಟಕ್ಕೂ ರೆಡಿ ಆಗಿದೀವಿ. ಈಗ ನಾವು ನ್ಯಾಯಾಲಯಕ್ಕೂ ಹೋಗ್ತೀವಿ. ನಾ ನಾವು ನ್ಯಾಯಾಲಯದಲ್ಲಿ ನಾವು ಅದನ್ನ ಅದಕ್ಕೆ ನಾವು ಆ ಮ- ಉತ್ತರ ಪಡ್ಕೊಳ್ತೀವಿ. ಆ, ಆಗ್ಲೇಬಾರ್ದು, ನಾವು ಕೊನೆವರೆಗೂ ಹೋರಾಡ್ತೀವಿ. ಅದಕ್ಕೆ ನೋಡಿ ಇವತ್ತು ಇನ್ನ ನೋಡಿ ನೂರ ಐವತ್ತು ವಿದ್ಯಾರ್ಥಿಗಳು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಯಾಕೆಂದ್ರೆ ಅವರೇ ಮುಂದಿನ ಜನಾಂಗ ಜನಾಂಗದವರು, ಮುಂದಿನ ಆ ಪೀಳಿಗೆಯವರು, ಅವ್ರಿಗೆ ಅದ್ ಬೇಕು, ಅವರು ಬೇಕು ಅಂತ ಅವ್ರಿಗೆ ಬಂದಿದ್ದಾರೆ ಅವರೆಲ್ಲ. ಮತ್ತೆ ಹೆಚ್ಚು ಹೆಚ್ಚು ಜನ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ. ಬಂದ್ರೆ ನಿಜವಾಗ್ಲೂ ಇದನ್ನ ಹೋ- ದೊಡ್ಡ ಹೋರಾಟ ಆಗತ್ತೆ. ಅವ್ರು ಏನು ಮಾಡಕ್ಕಾಗಲ್ಲ. ಅವರು ಖಂಡಿತ ಈ ಪ್ರಾಜೆಕ್ಟ್ ನ ಇಷ್ಟೆಲ್ಲ ಬೆಳೆಸ್ಕೋ ಬದಲು ಬೇರೆ ಏನ ನೋಡಿ. ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ ವಿದ್ಯುತ್ ಶಕ್ತಿ ಅಂತಾರೆ, ಅದು ಬೆಂಗಳೂರು ಹೆಸರು ಹೇಳ್ತಾರೆ. ವಿದ್ಯುತ್ ಶಕ್ತಿಗೆ ಬೆಂಗಳೂರಲ್ಲಿ ಬೇರೆ ಬೇರೆ ಪರ್ಯಾಯ ಇದೆ. ಏನಂದ್ರೆ ಆ ಒಂದು ಈಗ ಸೋಲಾರ್, ಎಲ್ಲರಿಗೂ ಸೋಲಾರ್ ಹಾಕ್ಸ್ಕೊಳ್ಳಿ ಅಂತ ಒಂದು ಆ, ಪ್ರೋತ್ಸಾಹ ಕೊಟ್ರೆ, ಅದೊಂದು ರೂಲ್ಸ್ ಮಾಡಿದ್ರೆ ಖಂಡಿತ ನಮಗೆ ವಿದ್ಯುತ್ ಶಕ್ತಿ ಪ್ರಾಬ್ಲಮ್ಮೇ ಆಗಲ್ಲ. ಬಟ್ ಪರ್ಯಾಯ ಏನು ಅವರು ಮಾಡಲ್ಲ. ಈಗ ನೀರು, ಮಳೆ ನೀರು ಉಳಿಕೆ ಅಂದ್ರೆ ಆ ಏನು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತೀವಲ್ಲ, ಅದು ಪ್ರತಿಯೊಂದು ಮನೇಲಿ ಮಾಡಿದ್ರು ನಿಮ್ಗೆ ನೀರಿನ ತೊಂದರೆ ಇರಲ್ಲ. ಹೀಗೆ ಪ್ರತಿಯೊಂದಕ್ಕೂ ನಮ್ಗಲ್ಲಿ ಸಮಸ್ಯೆಗೆ ಅದು ಪರಿಹಾರ ಇದ್ದೇ ಇದೆ. ಅದನ್ನ ಸರ್ಕಾರ ಏನೇ ಮಾಡ್ಲಿ, ಅವರು ಕಾನೂನು ರೂಪವಾಗಿ ತಂದು ಒಂದು ಶಿಕ್ಷೆ ಅಂತ ಆಗತ್ತೆ, ನೀವು ಮಾಡ್ಲೇಬೇಕು ಅಂತ ಕಡ್ಡಾಯ ಮಾಡಿದಾಗ ಜನಗಳು ಮಾಡ್ತಾರೆ. ಅದರಿಂದ ಯಾರಿಗೂ ಪರಿಸರಕ್ಕೂ ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ. ಇದನ್ನ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಯೋಚಿಸಿ ಮಾಡೋದು ಬಹಳ ಒಳ್ಳೇದು.
ನಿಮ್ಮ ಹೆಸರು, ನೀವೇನಾಗಿದ್ದೀರಾ?
ನಾನು ಪಾರ್ವತಿ ಶ್ರೀರಾಮ್ ಅಂತ, ಪರಿಸರಕ್ಕಾಗಿ ನಾವು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ.
ಶರಾವತಿ P S P ಶರಾವತಿ ಪಿಎಸ್ಪಿ ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರದಿಂದ ನಾವು, ಪರಿಸರದಿಂದ ನಾವು.
ಸರ್ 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 ಒಂದೇ ಒಂದು ನಿಮಿಷ ಸರ್.